ನಮಸ್ಕಾರ ವೀಕ್ಷಕರೇ, ಎಂ ಬಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಅಮ್ಮನಗಿ ಗ್ರಾಮದಿಂದ ಯಾದಗೂಡಕ್ಕೆ ಹೋಗುವ ಮಾರ್ಗದಲ್ಲಿ ಜಾಧವ್ ಗೂಳ್ ಹಾಗೂ ವಾಸೆದಾರ್ ಹದ್ದಿನೊಳಗೆ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಎರಡು ಬೈಕ್ಗಳು ಮುಖಾಮುಖಿ ಡಿಕ್ಕಿಯಾದ ಪರಿಣಾಮ ಈ ದುರ್ಘಟನೆ ನಡೆದಿದೆ. ಒಂದು ಬೈಕ್ನ ಮುಂದಿನ ಟೈರ್ ಸಿಡಿದು ನಿಯಂತ್ರಣ ತಪ್ಪಿದ ಪರಿಣಾಮ ಎದುರಿನಿಂದ ಬರುತ್ತಿದ್ದ ಮತ್ತೊಂದು ಬೈಕ್ ಡಿಕ್ಕಿ ಹೊಡೆದಿದೆ. ಅಪಘಾತಕ್ಕೀಡಾದ ವಾಹನಗಳ ಸಂಖ್ಯೆ K A twenty three E S one four three zero ಹಾಗೂ K A forty nine E B four two three zero ಎಂದು ತಿಳಿದು ಬಂದಿದೆ. ಈ ಅಪಘಾತದಲ್ಲಿ ಒಬ್ಬ ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮೃತ ವ್ಯಕ್ತಿಯನ್ನ ಮೂವತ್ತೇಳು ವರ್ಷದ ನಿಡಸೋಶಿ ಗ್ರಾಮದ ಸಂತೋಷ್ ದಂಡಿನವರೆಂದು ಗುರುತಿಸಲಾಗಿದೆ. ಹೌದು ವೀಕ್ಷಕರೇ, ಈ ಘಟನೆ ಇಂದು ಮಧ್ಯಾಹ್ನ ಮೂರು ನಲವತ್ತೈದು ಸುಮಾರಿಗೆ ನಡೆದಿದೆ. ಘಟನೆಯ ಮಾಹಿತಿ ತಿಳಿದ ಸ್ಥಳೀಯರು ಕೂಡಲೇ ನೂರ ಎಂಟು ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ. ಗಾಯಾಳುಗಳನ್ನ ಹುಕ್ಕೇರಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಸಂತೋಷ್ ದಂಡಿನವರ್ ಅವರು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ ಎಂದು ವೈದ್ಯರು ತಿಳಿಸಿದ್ದಾರೆ.
ಏನ್ ಹೆಸರ?
ಇನ್ನೊಬ್ಬ ಬೈಕ್ ಸವಾರ ಅಮ್ಮಿನಬಾವಿ ಗ್ರಾಮದವರಾಗಿದ್ದು ಪ್ರಸ್ತುತ ಹುಕ್ಕೇರಿಯಲ್ಲಿ ವಾಸಿಸುತ್ತಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ.
ಇವ್ರು ನಿಲ್ಸುಷಾರ ಸಂತೋಷ್ ಏನ್ ಹೆಸರು?
ಅವರ ಹೆಸರು ಮೂಸೀನ್ ಖಣದಾಳಿ ಎಂದು ತಿಳಿದು ಬಂದಿದ್ದು, ಅವರಿಗೆ ಸ್ವಲ್ಪ ಮಟ್ಟಿನ ಗಾಯಗಳಾಗಿವೆ ಎಂದು ತಿಳಿದು ಬಂದಿದೆ.
ಏನಂದ್ರೆ ಸಂತೋಷ್ ಕಟ್ಟೆನವರ?
ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ. ವರದಿ Mohammed Ali Badkar, M B Kannada news, Hukkeri.
ಏನ್ ಹೆಸರ? ಇವ್ರು ನಿರ್ಸೂಶಿ ಅವರ ಸಂತೋಷ್ ಏನ್ರಿ ಹೆಸರು? ಹೆಸರು ಏನಂದ್ರೆ ಸಂತೋಷ್.
ಆಚೆ ಕಡೆ ಆಚೆ ಕಡೆ ಸರ್ದತ್ ನೋಡು ಸತೀಶ.
ಏನಂದ್ರೆ ಸಂತೋಷ್ ಕಟ್ಟೆನ್ ಅವರ.
नहीं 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 ले सकते, नहीं ले सकते, डालना.